ಪ್ರೆಸ್ ಮೀಟ್ ಅವ್ರಿಗೂ ತುಂಬಾನೇ ಮಾತಾಡ್ಕೊ ಬಂದಿದ್ದೀನಿ. End of the day film ನಾನು ಪ್ರೊಜೆಕ್ಟ್ ಮಾಡಿದ್ದೀನಿ. ಈಗ I have no words to speak, ಯಾಕಂದರೆ end of the day it's your film. So media ನಮ್ಮ ಫ್ಯಾಮಿಲಿ ಅನ್ನಂಗೆ ಫಸ್ಟ್ ಶೋ ನಾವು ಮೀಡಿಯಾಗೆ ಕೊಟ್ಟಿದ್ದು ಏನಕ್ಕೆ ಅಂತಂದರೆ, we believe ಒಂದು ಆನೆಸ್ಟ್ ರಿವ್ಯೂ ಇಂದ. ಅಂದರೆ ಇವತ್ತು ನಾವೇನು ನೂರೈವತ್ತು ಇನ್ನೂರು ಜನ ನೋಡಿದ್ವಿ, ಅದೊಂದು ನಾನ್ನೂರು ಜನ ತಲುಪಬೇಕು. ಆ ನಾನ್ನೂರು ಜನ ನಾಲ್ಕು ಸಾವಿರ ಜನ, ನಾಲ್ಕು ಸಾವಿರ ಜನ ನಾಲ್ಕು ಲಕ್ಷ ಜನ. End of the day we are the first audience ಅನ್ನೋಕ್ಕೆ ನಾನು ನಮ್ಮ ಮೀಡಿಯಾ ಫ್ರೆಂಡ್ಸ್ ಆ್ಯಂಡ್ ಸರ್ಕಲ್ಸ್ ಏನಿದ್ದಾರೆ ಒಂದು ಫ್ಯಾಮಿಲಿ ಅಂತ, ಸರ್ ಈ ಹುಡುಗ ಏನೋ ಮಾಡಿದಾನೆ, ಅವ್ನಿಗೆ ಯೋಗ್ಯತೆ ಇದೆ ಇಂಡಸ್ಟ್ರಿಲಿ, ಅವನು ಮುಂದೆ ಇನ್ನೂ ಅಷ್ಟು ಚೆನ್ನಾಗಿ ಮಾಡ್ತಾನೆ ಸಿನಿಮಾ ಅಂತ ಅನ್ಸಿದ್ರೆ ದಯವಿಟ್ಟು whatever be the commercials, whatever everything ನಾವು ಬಿಟ್ಟು ಪಕ್ಕಕ್ಕಿಟ್ಟು ನಿಮ್ಮ ನಿಮ್ಮ ಪರ್ಸ್ನಲ್ ಪ್ರೊಫೈಲಲ್ಲಿ ಒಂದು ಶೇರ್ ಸರ್, ಗಾರ್ಗಾಗೋಸ್ಕರ ಮತ್ತು ಈ ಹೊಸ ಹುಡುಗನಿಗೋಸ್ಕರ ಒಂದೊಂದು ಶೇರ್ ಮಾಡಿ. ಆ ಶೇರಿಂದ ಒಂದಷ್ಟು ಜನಕ್ಕೆ ತಲುಪಬೇಕು, ಇಷ್ಟ ಆದರೆ ಮಾತ್ರ. ಇಲ್ಲ ಅಂದರೆ ಸರ್ ಎಲ್ಲ ನಿಮ್ಮ ಕೈಲಿದೆ. ಎಂಡ್ ಆಫ್ the day ಈಗ ನನ್ನ ಹತ್ರ ಏನಿಲ್ಲ ಮಾತಾಡೋಕ್ಕೆ, ಜನದ ಹತ್ರ ಇದೆ. ದಯವಿಟ್ಟು ಎಲ್ಲರೂ ಇನ್ನೊಂದ್ಸತಿ ಘಾರ್ಗಾ ಟ್ರೇಲರ್ ನೋಡಿ, ಇಷ್ಟ ಆದರೆ ಮಾತ್ರ ಸಿನಿಮಾಗೆ ಬನ್ನಿ, ಇಲ್ಲ ಅಂದರೆ ಬರಬೇಡಿ ಸರ್. ನಮ್ಮ ಪ್ರಯತ್ನ ಇಲ್ಲಿಗೆ ಮುಗ್ದಿದೆ sir. First cinema, debut director, ಏನು ಹೈಯೆಸ್ಟ್ ಎಫರ್ಟ್ ಹಾಕಿ ಮಾಡ್ಬೇಕು ನಾನು ಮಾಡಿದ್ದೆ. ಅಲ್ಪ ಸ್ವಲ್ಪ ತಪ್ಪುಗಳು ಮಾಡಿರ್ಬೋದು, ಅದನ್ನ ಹೇಳಿ ನನಗೆ, ನನ್ನ ನಂಬರ್ ಹೇಳಿದ್ದೀನಿ ನಾನು. ಸೊ ನೀವು ಹೇಳಿ ನಾನು ತಿದ್ಕೊಂತೀನಿ. ಇಲ್ಲ ಗುರು ನೀನು ಯೋಗ್ಯತೆನೇ ಇಲ್ಲ ನೀನು ಡೈರೆಕ್ಟರ್ ಆಗೋಕ್ಕೆ, ನಮ್ಮ ಇಂಡಸ್ಟ್ರಿಗೆ ನೀನು ಬೇಡ ಗುರು ಅಂದರೆ ಅದಕ್ಕೂ ರೆಡಿ ಇದೀವಿ ಸರ್. ಬಟ್ ಹಂಗಂದ್ಬಿಟ್ಟು ಓಡೋಗಲ್ಲ ಸರ್, ನಿಮ್ಗೆ ಇಷ್ಟ ಆಗೋರ್ಗು ನಾನು ಸಿನಿಮಾ ಮಾಡ್ತೀನಿ sir. End of the day ನಮ್ಮ ರಾಮ್ ಪ್ರಸಾದ್ ಸರ್ ನಂಗೆ ಇಲ್ಲಿವರೆಗೂ ಡೆಬ್ಯೂ ಡೈರೆಕ್ಟರ್ ಸರ್. ಇವತ್ತು ನೀವು ನೋಡಿರ್ಬೋದು ಸ್ಕೇಲ್ ಪ್ರೊಡ್ಯೂಸರ್ಸ್ ಹಂಗೆ ಪ್ರೊಡ್ಯೂಸರ್ ಡೈರೆಕ್ಟರ್ ಕಿತ್ತಾಡ್ತಾರೆ, ಅದು ಹಂಗೆ ಹಿಂಗೆ. ನನಗೆ ಮಗನ ಥರ ನಿಂತ್ಕೊಂಡು ನನ್ನ ಮೇಲೆ ಹಂಗೆ ಅವನು ಪ ನಾನು ಎಲ್ಲೂ ಹೇಳಿಲ್ಲ, ಒಂದ್ ಕಣ್ಣು ಅರುಣ್ ಒಂದ್ ಕಣ್ಣು ಶಶಿ ಅಂದ್ಕೊಂಡೆ ನನ್ನ ಇಡೀ ಸಿನಿಮಾ ಜಾಯಿನ್ ಮಾಡ್ಕೊಂಡೇ ಬಂದಿದ್ದಾರೆ. ನನ್ಗೆ ಏನ್ ಸಪೋರ್ಟ್ ಬೇಕು, ಇವತ್ತು ಇಬ್ಬರು ಮಕ್ಕಳನ್ನ ಅವ್ರು ಲಾಂಚ್ ಮಾಡಿದ್ದಾರೆ, ಒಂದು ಅರುಣ್ ಒಂದು ನಾನು. ಎಂಡ್ ಆಫ್ the day ಹೆಂಗೆ ಮೆರೆಸ್ಬೇಕು ಅನ್ನೋದು ನಿಮ್ಮ ನಿಮ್ಮ ಕೈಲಿದೆ ಸರ್. ಹೇಳೋದು ಒಂದೇ ಸರ್, ಇನ್ನೊಂದ್ಸತಿ ಘಾರ್ಗಾ ಟ್ರೈಲರ್ ನೋಡಿ, ಇಷ್ಟ ಆದ್ರೆ ಮಾತ್ರ ಸಿನಿಮಾಗೆ ಬನ್ನಿ ಸರ್. ಒನ್ ಸಪೋರ್ಟ್, ಅದು ಇಂಡಸ್ಟ್ರಿನ ಬೇರೆ ಲೆವೆಲ್ ತಗೊಂಡು ಹೋಗ್ತೀವಿ, ಒನ್ ಸಪೋರ್ಟ್ ಅಷ್ಟೇ.
ಅಂತ ಮಾಡಿದ್ದೀವಿ, ಮಟ್ಟಿದ್ದೀವಿ, ಎಲ್ಲ ಆಗಿದೆ. ನಾವು it is in your hands. ಏನ್ ರಿಪೋರ್ಟ್ ಇದೆಯೋ ಆ ಥರ ಹೇಳಿ.
ರಾಮ್ ಯೋಗಿ ಸಿನಿಮಾ ಇದೇ ಡೇಟಲ್ಲಿ ಬಿಡುಗಡೆ ಆಗಿದೆ. ಮತ್ತೆ ಮತ್ತೆ ಇವತ್ತು ಮಾರ್ನಿಂಗ್ ಸಿನಿಮಾ ಇಲ್ಲೇ ಘಾರ್ಗಾ ರಿಲೀಸ್ ಮಾಡ್ತಾ ಇದ್ದೀರಾ.
ಹೌದು ಹೌದು ಹೌದು
ಹೇಳಿ, ಕಪಾಲಿ ಇವತ್ತು ಕಪಾಲಿ ಮಾಲ್ ಆಗಿದೆ.
ಹೌದು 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 ಕಪಾಲಿ ರಿಲೀಸ್, ಯೋಗಿ ರಿಲೀಸ್ ಮಾಡಿದ್ದು ಮಾಡಿದ್ದೀವಿ. We have taken care everywhere, ಎಲ್ಲ ಸ್ಟೆಪ್ಪಲ್ಲೂ ಮಾಡಿದೀವಿ. ಇವ್ನು ಹೇಳ್ದಂಗೆ ಇವನೊಬ್ಬ ಡೈರೆಕ್ಟರ್ ಅಲ್ಲ, ಇವನು ಮಗನೇ, ಇವನು ಮಗನೇ, ಇಬ್ಬರನ್ನ ಇಂಟ್ರೊಡ್ಯೂಸ್ ಮಾಡ್ದಂಗೆ ಇವತ್ತು ನನ್ನ ಕಡೆಯಿಂದ ಆಸ್ ಅ ಪ್ರೊಡಕ್ಷನ್ ಕಂಪ್ನಿ ಯಾವುದಕ್ಕೂ ಕಾಂಪ್ರಮೈಸ್ ಇಲ್ದಂಗೆ ಅಲ್ಲಿ ಏನು ಕತೆಗೆ ಬೇಕೋ ಏನು ಬೇಕೋ ಅದನ್ನ ಮಾಡ್ಕೊಟ್ಟಿದ್ದೀನಿ.
ಯಶೋಕ ಮೊಬೈಲ್ ಅಕ್ಕ ಫೋನ್.
ಆ ಟ್ವಿಸ್ಟ್ ಅಂಡ್ ಟರ್ನ್ಸ್ ಏನು ಅನ್ಕೊಂಡಿದ್ವೋ ಅದು ನೀಟಾಗಿ ಬಂದಿದೆ. ನಿಮಗೀಗ ಅರ್ಧ ಯಾವ ಥರ ಹೇಳೋದು, ಜನಕ್ಕೆ ಹೆಂಗೆ ರೀಚ್ ಆಗುತ್ತೆ, ಅದು ಇಂಪಾರ್ಟೆಂಟ್.
ಸಿನಿಮಾ ಮಾಡಿದಾಗ ನಿಮ್ಗೂ ಅನ್ಸುತ್ತೆ ಎಲ್ಲೆಲ್ಲಿ ಜನ ಎಂಜಾಯ್ ಮಾಡ್ಬೋದು, ಪಾಯಿಂಟ್ಸ್ಗಳು ಹೆಂಗೆ ನೋಡಿದೆ.
ಆಡಿಯನ್ಸ್ ಯಾವ ಥರ ರಿಯಾಕ್ಟ್ ಮಾಡಿದ್ರು, ಎಲ್ಲಿ ನೀವೇನು ಅನ್ಕೊಂಡ್ರಿ ಅದು ಸಕ್ಸಸ್ ಆಗಿತ್ತು?
ಸರ್, ಅಂದರೆ ಇವತ್ತು ನನ್ನ ಫ್ರೆಂಡ್ ಸರ್ಕಲ್ಲು ಮತ್ತು ನಮ್ಮ ಮೀಡಿಯಾದಲ್ಲೂ ಯೂಟ್ಯೂಬರ್ಸ್ ಆಗಿರಲಿ, ಮೀಡಿಯಾ ಒಂದು ಅಷ್ಟು ಜನ ಫ್ರೆಂಡ್ಸ್ ಇದ್ದಾರೆ. ಸೊ ಲೈಕ್ ಏನೇ ಆದರೂ ಒಂದು ಆ ಒಂದು ಇಂಟರ್ವಲ್ ಬ್ಲಾಕಲ್ಲಿ ವಿಸಿಲ್ ಬಂತಲ್ಲ ಸರ್, ಒಂದು ಮೀಡಿಯಾ ಶೋಲಿ ವಿಸಿಲ್ ಕೇಳೋದಿದೆಯಲ್ಲ, it's not a public audience, ಒಂದು ಕ್ರೌಡ್ ಮಧ್ಯೆ ಅಲ್ಲ, ಮೀಡಿಯಾ ಶೋಲಿ ವಿಸಿಲ್ ಕೇಳೋದಿದೆಯಲ್ಲ, that was like ನಾನು ಸರ್ ಹೇಳಿದ್ದೆ, ಸರ್ ಇಲ್ಲಿ ಹೊಡಿತಾರೆ ಸರ್ ಅಂತ ಅಂದಿದ್ದೆ, ಅಲ್ಲಿ ಆಯ್ತು. ಸೊ ರೀಚ್ ಆಗ್ತಾ ಇದೆ ಒಂದು feel, but end of the day waiting for six sir, ಆರನೇ ತಾರೀಕು. ಯಾಕಂದ್ರೆ ಓವರ್ ಕಾನ್ಫಿಡೆನ್ಸ್ ಅಲ್ಲ, ಎಂಡ್ ಆಫ್ the day ಜನನೇ ಜಡ್ಜಸ್, ಅವ್ರಿಗೋಸ್ಕರ ಸಿನಿಮಾ ಮಾಡಿರೋದು. ಅವ್ರಿಗೆ ಏನು ಇಷ್ಟ ಆಗುತ್ತೆ ಅದನ್ನ ತಗೋಬೋದು, ಏನು ಇಷ್ಟ ಇಲ್ಲ ಅದನ್ನ ಇದು. But hundred percent two hours ನಾನು ಬೋರ್ ಮಾಡ್ಸಲ್ಲ ಸರ್. ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ, ದಯವಿಟ್ಟು ಎಲ್ಲರೂ ಒಂದ್ಸತಿ ಥಿಯೇಟರ್ಗೆ ಬರ್ಬೇಕು
ಪಾರ್ಟ್ ಟು ಮೊದಲೇ ಮಾಡಬೇಕು ಅಂತ ಪ್ಲಾನ್ ಇತ್ತ?
ಇಲ್ಲ, ಆಲ್ರೆಡಿ ಸ್ವಲ್ಪ ಶಾ ಶೂಟ್ ಮಾಡಿ ರೆಡಿ ಇದೆ ಆ್ಯಕ್ಚುಲಿ. ಯಾವ ಅದನ್ನ ಬೇರೆ ಸ್ಕೇಲಲ್ಲೇ, ಅದು ಬೇರೆ ಸ್ಕೇಲಲ್ಲೇ ಹೋಗುತ್ತೆ ಅದು second part. We already made the frame, story line ready ಇದೆ. Hundred percent that be something else.
ಎಷ್ಟು ಪರ್ಸೆಂಟ್ ಶೂಟ್ ಆಗಿದೆ?
Ten ten twenty ten percent ಅಷ್ಟೇ ಶೂಟ್ ಆಗಿದೆ.
ಟೋಟಲ್ ಎಷ್ಟು ಭಾಷೆಗಳು ಬರ್ತಾ ಇದೆ? ಜಸ್ಟ್ ಕನ್ನಡನ ಅಥವಾ
ಇಲ್ಲ, ತೆಲುಗು, ತಮಿಳ್, ಮಲಯಾಳಂ ರೆಡಿ ಇದೆ. ಹಿಂದಿ ಆಲ್ರೆಡಿ ಕೊಟ್ಟಾಗಿದೆ. ಇದು ಡಬ್ ರೆಡಿ ಇದೆ ನನ್ನ ಹತ್ರ. ಬಟ್ ನಮ್ಮ ಕಾನ್ಸಂಟ್ರೇಷನ್ ಫಸ್ಟ್ ಕನ್ನಡ ನೀಟಾಗಿ ಮಾಡಬೇಕು ಅಂತ ನಾವು ಕನ್ನಡ ಮಾಡೋದು. ಇದು ಪ್ಯಾನ್ ಇಂಡಿಯಾ ಅದು ಇದು ಅಂತಲ್ಲ, ಮಾಡೋದ್ರಿಂದ ಎಲ್ಲ ಆರ್ಟಿಸ್ಟ್ ಇರೋದ್ರಿಂದ,
ಏ, ಯಾಕೆ ಲೈಟ್ ಹಾಕೋದು ಆಫ್ ಮಾಡೋದ?
ಎಲ್ಲ ಅದರ್ ಲ್ಯಾಂಗ್ವೇಜ್ ಆರ್ಟಿಸ್ಟ್ ಇದಾರೆ ಅಂದ್ಬಿಟ್ಟು ನಾವು ಡಬ್ ಮಾಡಿ ನೀಟಾಗಿ. ಆಮೇಲೆ ಡಬ್ಬಿಂಗ್ ಕೂಡ ಸಂಪತ್ ಆಗ್ಲಿ, ಸಾಯಿ ಕುಮಾರ್ ಅವರವರೇ ಮಾತಾಡಿಸಿದ್ದಾರೆ. ನೀವು ತಮಿಳ್ ನೋಡಿದ್ರು, ತೆಲುಗು ನೋಡಿದ್ರು ಡಬ್ಬಿಂಗ್ ಅನ್ಸಲ್ಲ. ಯಾಕಂದ್ರೆ ಆರ್ಟಿಸ್ಟ್ ಅವ್ರು ಇರೋದ್ರಿಂದ, ಅವ್ರದೇ ವಾಯ್ಸ್ ಇರೋದ್ರಿಂದ ಡಬ್ಬಿಂಗ್ ಅನ್ಸಲ್ಲ. So we have done like that. Second part ಬೇರೆ ತರನೇ ಅನ್ಕೊಂಡಿದೀವಿ. ಇದ್ರ ಮೇಲೆ ಹೆಂಗಾಗುತ್ತೋ ನೋಡ್ಕೊಂಡು ಡೆಫಿನೆಟ್ ಆಗಿ ಪ್ಲಾನ್ ಮಾಡ್ತೀವಿ ವೆರಿ ಶಾರ್ಟ್ಲಿ. ಗ್ರೌಂಡ್ ಆದ್ರೂ ಸ್ವಲ್ಪ ನೀಟಾಗಿ ಇದನ್ನ ಮಾಡಿ, ಕೇರ್ ಟೇಕ್ ಮಾಡಿ, ಎಲ್ಲೆಲ್ಲಿ ಮಿಸ್ಟೇಕ್ ಮಾಡಿದ್ರು ರೆಕ್ಟಿಫೈ ಮಾಡಿ ಮಾಡಿ ಮಾಡಿದ್ವಿ. ಬಟ್ ಇವನು ನನಗೆ ನನಗೇನು ಸ್ಟೋರಿ ಹೇಳಿದ್ನೋ ಅದನ್ನ ಹಂಗೆ ತೆಗ್ದಿದ್ದಾನೆ ವಿನಃ ಒಂದು ಕೂಡ ಚೇಂಜಸ್ ಇಲ್ಲ. ಏನೋ ಬೆಟರ್ಮೆಂಟ್ ಬೇಕು ಅಂದ್ರೆ ನೋಡೋ ಶಶಿ ಹಿಂಗೆ ಅಂದ್ರೆ ಟಕ್ಕನ್ ಮಾಡ್ತಿದ್ದ. ಇಲ್ಲಿ ಏನೋ ಹೊಡಿತಾ ಇದೆ ನೋಡಿದ್ರೆ ತಕ್ಷಣ ಅಟೆಂಡ್ ಮಾಡ್ತಿದ್ದ. See, that is required. Story ಹೆಂಗ್ ನಾವು ಅವ್ರ ಲೈನ್ ಹೇಳೋವಾಗ ಒಂಥರ ಇರುತ್ತೆ, ತೆಗಿಯೋವಾಗ ಒಂಥರ ಇರುತ್ತೆ, ಹಂಗಾಗಲ್ಲ. ಲೈನ್ ಏನ್ ಹೇಳಿದ್ರು ತೆಗಿಯೋವಾಗ it it was one step ahead. ನನ್ನ ಪ್ರಕಾರ, ನಾವು ನಾನು ಮೇಕಿಂಗ್ ಮಾಡಿರೋ ಪ್ರಕಾರ ಅವ್ನ ಸ್ಟೋರಿ ಏನು ಹೇಳಿದ್ನೋ ತೆಗಿಯೋವಾಗ ಇನ್ನೂ ಒಂದು ಸ್ಟೆಪ್ ಅಹೆಡ್ ತೆಗ್ದಿದ್ದಾನೆ. ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಮಾಡಿದೀವಿ ಕಷ್ಟಪಟ್ಟು.
ಸರ್. ಅಂದರೆ it was a long story sir. ಅಂದರೆ ಹಿಸ್ಟಾರಿಕಲ್ ಸ್ಟೋರಿಯಿಂದ ಹಿಡ್ದು ಪ್ರೆಸೆಂಟ್ ಸಿಚುವೇಶನ್ವರೆಗೂ ನಾವೊಂದು ಮಾಫಿಯಾ ಟಚ್ವರೆಗೂ ಬಂದಿದ್ದೀವಿ. ಸೊ ಆ ಒಂದು ಎಲಾಬ್ರೇಷನ್ ತಗೋಬೇಕು ಸರ್ ಜೊತೆ ಅದೇ ನಾವು discussion day one, can we narrate this whole part in two and half hours ಅಂತ ಬಂದ್ವಿ. Then we splitted to two scripts. ಅದೇ ನಮಗೆ ಸ್ವಲ್ಪ ಟೈಮ್ ತೊಗೊಂಡು ವೆದರ್ it will work ಫ್ರೆಶರ್ಸ್ಗೆ ಅಂತ. ಸೊ ನಾನು ಸರ್ಗೆ ಏನಂತೀನಿ, we will shoot the first part, we have the script. Actually ಎರಡು ಸ್ಕ್ರಿಪ್ಟ್ ಇಸ್ಕೊಂಡು ಒಳ್ಳಿಟ್ಕೊಂಡವ್ರೆ, ಶಶಿನ ಇಟ್ಕೋಬೇಕು ಅಂದ್ಬಿಟ್ಟು. ಸೊ
ಇಲ್ಲ, ಅ- ಅದೇ ತುಂಬಾ ಖುಷಿ ಆಯ್ತು ಸ್ಕ್ರೀನಲ್ಲಿ ನೋಡುವಾಗ.
ಸಾಕ
ಆಕ್ಚುಲಿ ಇವನ್ ನಾವು ಲಾಸ್ಟ್ ನಾನು ನೋಡಿದಾಗಲೂ ಸ್ಟುಡಿಯೋ ಸ್ಕ್ರೀನಲ್ಲಿ ನೋಡಿದ್ದು.
ಬ್ರೋ, ಈ ಕಡೆ ಫೋನಿಗೆ ಬರಕ್ಕೆ.
ಒಂದು ಒಂದಷ್ಟು ಸೀನ್ ಮಾತ್ರ ನೋಡೋಕ್ಕಾಯ್ತು. ಒಂದು ಸ್ವಲ್ಪ ಔಟ್ ಸೈಡ್ ಡ್ಯೂಟಿ ಬೇರೆ ಕೊಟ್ಟಿದ್ರು.
ಕಾಣೋದಿಲ್ಲಲ್ಲ ನಂದು.
ಸೊ ಅದಕ್ಕೆ ಒಂದು ಲೆವೆಲ್ಗೆ ನಮಗೆ ಒಂದ್ ಒಂಥರ ಖುಷಿ ಆಗುತ್ತೆ ಆ ಥರ ನೋಡುವಾಗ. ಆಮೇಲೆ ಯಾ- ಎಲ್ಲಿ ನಮಗೆ ರೆಸ್ಪಾನ್ಸ್ ಬರುತ್ತೆ ಅಂತ ಅನ್ಕೊಂಡಿದ್ವಲ್ಲ, ಇದು ಆಡಿಯನ್ಸ್ ಇಲ್ದಿರಂಗಿದ್ರು ಬಟ್ ಮೀಡಿಯಾ ಇದೆ, ಯೂಟ್ಯೂಬ್ ಮೀಡಿಯಾ ಇದೆ, ಬೇರೆ ಎಲ್ಲರೂ ಇದ್ದಾರೆ, ಅವರು ಕೂಡ ರೆಸ್ಪಾನ್ಸ್ ಕೊಡ್ತಾರಲ್ಲ ಕೆಲವು ಸೀನ್ಸ್ಗೆ. ನಾವ್ ಎಲ್ಲಿ ಇಲ್ಲಿ ಬರುತ್ತೆ ಅಂತ ಅನ್ಕೊಂಡಿದ್ದ ಜಾಗದಲ್ಲಿ ಬಂದಿದ್ದಲ್ಲ, ಅದೊಂಥರ ತುಂಬಾ ಖುಷಿ ಆಗುತ್ತೆ.
ನಿಮ್ಮ ಪಾತ್ರ ನೋಡ್ಕೋಬೇಕಾದ್ರೆ ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು
ಇಡೀ ಸಿನಿಮಾ ಅನ್ಸುತ್ತೆ ಸರ್. ಅಂದ್ರೆ ಆ, ಇಡೀ ಸಿನಿಮಾ ನನ್ಗೆ ಹಂಗೆ ಅನ್ಸ್ತು, ಇನ್ ಇನ್ನೊಂದ್ ಸ್ವಲ್ಪ ಬೆಟರ್ಮೆಂಟ್ ಮಾಡ್ಬೋದು, ಬೆಟರ್ಮೆಂಟ್ ಮಾಡ್ಬೋದು ಅಂತ ಪ್ರತಿಯೊಂದು ಸೀನಲ್ಲೂ ಅದು ಅನ್ಸ್ತಾನೆ ಇರುತ್ತೆ. ಅದು ಏನೋ ಗೊತ್ತಿಲ್ಲ, ಪ್ರತಿಯೊಂದು ಸೀನಲ್ಲೂ ಅನ್ಸುತ್ತೆ
ದೊಡ್ಡ ದೊಡ್ಡ ನಟರ ಜೊತೆ ಆ್ಯಕ್ಟ್ ಮಾಡಿದ್ದೀರಾ, ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ದೀರಾ.
ಅದು. Actually I am blessed to share screen with such an actors. Sai Kumar sir ಆಗಲಿ, ಅರುಣ್ ಸಾಗರ್ ಸರ್ ಆಗಲಿ, ಸಂಪತ್ ಸರ್ ಸರ್ ಆಗಲಿ. ಸೊ ಇನ್ನೊಂದು ಏನಾಯ್ತು ಅಂತಂದ್ರೆ, ಇದು ಯಾವುದು ನಮಗೆ ತುಂಬಾ ಕಷ್ಟ ಅಂತ ಅನ್ಸಿಲ್ಲ. ಯಾಕಂದ್ರೆ ಪ್ರತಿಯೊಂದು ಆರ್ಟಿಸ್ಟ್ನು ಸಾಯಿ ಕುಮಾರ್ ಸರ್ ಜೊತೆ ಮತ್ತೆ ಅರುಣ್ ಸಾಗರ್ ಸರ್ ಜೊತೆ ನೀವು ನೋಡಿದಂಗೆ ನಂದು ತುಂಬಾ ಟ್ರಾವೆಲ್ ಇದೆ ಸಿನಿಮಾಲಿ. ಪ್ರತಿಯೊಬ್ಬರು ಆರ್ಟಿಸ್ಟು ನನಗೆ ಒಂದು ಆ, ಏನಂತೀರ, ಒಂದು ಒಂದು ಅಡ್ವೈಸರ್ ಆಗಿ ಒಂದು ತುಂಬಾ ತುಂಬಾ ನೀಟಾಗಿ ಹೆಲ್ಪ್ ಮಾಡ್ಕೊಂಡು, ಇದನ್ನ ಹಿಂಗ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅವರು ಕೂಡ ಇನ್ವಾಲ್ವ್ ಆಗಿ, ನನ್ನ ಕ್ಯಾರೆಕ್ಟರ್ ಇನ್ವಾಲ್ವ್ ಆಗಿ, ನನ್ನ ಆ, ಈ ಸಿನಿಮಾಲಿ ನನ್ನ ಮುಂದೆ ಅವರೇ ಕೈ ಹಿಡಿದು ಕರ್ಕೊಂಡು ಹೋಗ್ತಾರೆ.
ಈ.